ಬ್ರಹ್ಮರಾಕ್ಷಸನಿಗೆ ಶಾಪ ವಿಮೋಚನೆ ಆಯಿತು, ಶಾಪದಿಂದ ಮುಕ್ತರಾದ. ಬರೀ ಮಂತ್ರ ಕೇಳಿ. ಇಲ್ಲೆಲ್ಲ ಅವರು ವಿದ್ಯೆ ಕಲ್ತಿಲ್ಲ, ದೀಕ್ಷೆ ತಗೊಂಡಿಲ್ಲ, ಏನೇನೋ ಓದ್ಕೊಂಡಿಲ್ಲ, ಅಲ್ಲಿ ಹೇಳ್ಕೊಳ್ತಾ ಇಲ್ಲ, ಏನೋ ಹೋಮ ಯಜ್ಞ ಪೂಜೆಗಳು ಏನೋ ಮಾಡ್ತಾ ಇಲ್ಲ. ಯಾರೋ ಬ್ರಹ್ಮರಾಕ್ಷಸ ಸುಮ್ಮನೆ ಕೂತ್ಕೊಂಡು ಕೇಳ್ಕೊಂಡ ಅಷ್ಟೇ ಕಿವಿಲಲ್ಲಿ. ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನ ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೆ ಎಲ್ಲರಿಗೂ ಒಳ್ಳೇದಾಗಲಿ. ಇವರೇ ಇವರೇ ಕೆಲವರು ಮಂತ್ರ ಯಾರೋ ಒಬ್ಬರು ಬೇರೆ ಕಡೆ ಯಾರೋ ಒಂದು ಪುಣ್ಯ ಕೆಲಸ ಮಾಡಿಸ್ತಿರ್ತಾರೆ, ಹೋಮ ಯಜ್ಞ ಪೂಜೆ ಅಥವಾ ಇಲ್ಲೆಲ್ಲೋ ಮಾಡ್ತಿರ್ತಾರೆ. ನಾವು ಕೆಲವರು ಬೇರೆಯವರು ಅಂದರೆ ಅವರು ಅವ್ರ ಪಾಡಿಗೆ ಅವರು ಅವ್ರ ಪಾಡಿಗೆ ಅವರು ಮಂತ್ರಗಳೆಲ್ಲ ಹೇಳ್ಕೊತಾ ಇರ್ತಾರೆ. ಯಾರೋ ಪಕ್ಕದ ಮನೆಯಲ್ಲೋ ಅಥವಾ ಪಕ್ಕದ ಅಂಗಡಿಯಲ್ಲೋ ಅಥವಾ ಅಕ್ಕಪಕ್ಕ ದೇವಸ್ಥಾನದಲ್ಲೋ ಎಲ್ಲೋ ಮಂತ್ರಗಳನ್ನು ಹೇಳ್ಕೊತಾ ಇರ್ತಾರೆ. ಅವುಗಳೆಲ್ಲ ನಾವು ಕೇಳಿದ್ರೆ, ಅವುಗಳನ್ನು ನಾವು ಕೇಳಿಸ್ಕೊಂಡ್ರೆ ನಮಗೆ ಎಲ್ಲಿ ಪುಣ್ಯ ಬರುತ್ತೆ, ನಮ್ಗೆ ಒಳ್ಳೇದಾಗುತ್ತಾ, ಎಷ್ಟರ ಮಟ್ಟಿಗೆ ಒಳ್ಳೇದಾಗುತ್ತೆ? ಯಾರು ಆ ಮಂತ್ರಗಳನ್ನು ಹೇಳ್ತಾರೆ ಅಥವಾ ಯಾವುದಾದ್ರೂ ಟೇಪ್ ರಿಕಾರ್ಡು, ಮೈಕ್ ಸೆಟ್ಟು ಈ ದೇವಸ್ಥಾನಗಳ ಹತ್ರ ಎಲ್ಲ ಹಾಕ್ತಾರಲ್ಲ, ಮೈಕಲ್ಲಿ ಎಲ್ಲೆಲ್ಲೋ ಮಂತ್ರಗಳು ಹಾಕ್ತಾರಲ್ಲ, ಅಲ್ಲಿರ್ಬೋದು, ಅಕ್ಕಪಕ್ಕ ದೇವಸ್ಥಾನ ಮಠ ಇರ್ಬೋದು, ಅಥವಾ ನಿಮ್ಮ ಮನೆ ಹತ್ರ ಅಕ್ಕಪಕ್ಕ ಯಾವುದಾದ್ರೂ ಲಿಂಗಾಯತರು ಬ್ರಾಹ್ಮಣರು ಅಥವಾ ಇನ್ನೂ ಲಿಂಗಾಯತರು ಬ್ರಾಹ್ಮಣರು ಬಿಟ್ಟು ನಿಮ್ಮ ಮನೆಯಲ್ಲೇ ನಿಮ್ಮ ಮನೆಯಲ್ಲೇ ಇರ್ಬೋದು ನಿಮ್ಮ ಮನೆಯಲ್ಲೇ ಇರ್ಬೋದು. ಈಗ ನಿಮ್ಮ ಮನೆಯಲ್ಲೇ ಚಿಕ್ಕವರು ಇರ್ಬೋದು, ದೊಡ್ಡವರು ಇರ್ಬೋದು. ಚಿಕ್ಕ ಚಿಕ್ಕ ಮಕ್ಕಳು ಅಂದರೆ ಪುಟ್ಟ ಮಕ್ಕಳು ಅಂತೀವಿ, ನೀವು ನೋಡಿರ್ಬೋದು. ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟೋ ಮಂತ್ರಗಳನ್ನು ಹೇಳ್ತಾರೆ, ಎಷ್ಟೋ ಮಂತ್ರಗಳನ್ನು ಹೇಳ್ತಾರೆ. ಹಾಗೆ ದೊಡ್ಡವರು ಇಷ್ಟುದ್ದ ಇರೋರು, ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು. ಹಾಗೆ ಮದುವೆ ಆಗಿರೋರು, ಮದುವೆ ಆಗದೆ ಇರೋರು, ಹುಡುಗರು ಇರ್ಬೋದು, ಹುಡುಗಿಯರು ಇರ್ಬೋದು. ಹಾಗೆ ಮಕ್ಕಳಾಗಿರೋರು, ಮಕ್ಕಳಾಗದೇ ಇರೋರು, ವಯಸ್ಸಾಗಿರೋರು, ವಯಸ್ಸಾಗದೇ ಇರೋರು, ಒಟ್ಟಾರೆ ಎಲ್ಲರೂ ಮಂತ್ರಗಳು ಹೇಳ್ತಾರೆ. ಮಂತ್ರಗಳು ಅವ್ರದ್ದೇ ಆದ ಮಂತ್ರಗಳು, ಅವ್ರದ್ದೇ ಆದ ದೇವರು, ಅವ್ರದ್ದೇ ಆದ ಭಕ್ತಿ, ಅವ್ರದ್ದೇ ಆದ ಭಕ್ತಿ ಬಿಡ್ರಿ. ಅವರು ಹಿಂದೂಗಳಾಗಿರಲಿ, ಮುಸ್ಲಿಮ್ರಾಗಿರಲಿ, ಕ್ರಿಶ್ಚಿಯನ್ರಾಗಿರಲಿ, ಅಥವಾ ಸಿಖ್ರಾಗಿರಲಿ, ಬುದ್ಧರಾಗಿರಲಿ, ಜೈನರಾಗಿರಲಿ, ಯಾರೇ ಆಗಿರಲಪ್ಪ, ಮಂತ್ರಗಳನ್ನೋದು ಹೇಳ್ತಾರೆ.
ಅದು ಮೈಕ್ ಸೆಟ್ ಆಗಿರಲಿ, ಮೈಕ್ ಅಂದರೆ ಗೊತ್ತಲ್ಲಪ್ಪ, ಸೌಂಡ್ ಸಿಸ್ಟಮು ಅದು ಅದೇ ಆಗಿರಲಿ, ಅಥವಾ ಯಾರೋ ಚಿಕ್ಕ ಮಕ್ಕಳು ಹೇಳಲಿ, ದೊಡ್ಡವರು ಹೇಳಲಿ, ಯಾರೇ ಹೇಳಲಿ ಬಿಡ್ರಪ್ಪ, ಒಟ್ನಲ್ಲಿ ಮಂತ್ರ ಹೇಳ್ತಾರಾ? ಹೇಳ್ತಾರೆ. ಇಲ್ಲ ನಿಮ್ಮ ಮೊಬೈಲಲ್ಲೇ ನೀವೇ ಕೇಳಿಸ್ಕೊತೀರಾ? ಓಕೆ. ಒಟ್ನಲ್ಲಿ ಮಂತ್ರ, ಮಂತ್ರಗಳು, ಮಂತ್ರ ಮಂತ್ರಗಳು, ಓಕೆನಾ? ಒಪ್ಕೊಳ್ತೀರಾ? ಇಲ್ಲಿ ಏನಪ್ಪ ಅಂದರೆ ಕೆಲವು ಮಂತ್ರಗಳನ್ನು ಕೆಲವರು ಅರ್ಥ ಮಾಡ್ಕೊಳ್ತಾರೆ, ಕೆಲವ್ರಿಗೆ ಅದು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಯಾಕಂದರೆ ಅದು ಮಾತೃಭಾಷೆನಲ್ಲಿರಲ್ಲ. ಫಾರ್ ಎಕ್ಸಾಂಪಲ್ ಕನ್ನಡದಲ್ಲಿರಲ್ಲ, ತೆಲುಗುನಲ್ಲಿರಲ್ಲ, ತಮಿಳಲ್ಲಿರಲ್ಲ, ತುಂಬ ಅಪರೂಪ. ಒಂದು ವೇಳೆ ಇದ್ದರೂ ನನಗೆ ಗೊತ್ತಿರೋಗಿರಲ್ಲ. ಹಾಗೆ ಹಿಂದಿನಲ್ಲೂ ಇರಲ್ಲ, ಹಿಂದಿನಲ್ಲಿರಲ್ಲ. ಎಲ್ಲವೂ ಹಿಂದೂ ಧರ್ಮದಲ್ಲಿ ಸಂಸ್ಕೃತದಲ್ಲಿರುತ್ತೆ. ಹಿಂದೂ ಧರ್ಮದಲ್ಲಿ ಸಂಸ್ಕೃತ ಭಾಷೆನಲ್ಲಿರುತ್ತೆ. ಹಿಂದೂ ಧರ್ಮದಲ್ಲಿ ಸಂಸ್ಕೃತ ಭಾಷೆ ಅಂದರೆ ದೇವರ ಭಾಷೆ, ಸಂಸ್ಕೃತ ಅಂದರೆ ದೇವರ ಭಾಷೆ. ಆದರೆ ಬರೆಯೋದೆಲ್ಲ ಹಿಂದಿ ಥರನೇ ಇರುತ್ತೆ, ಎಲ್ಲ ಹಿಂದಿನೇ. ಮರಾಠಿ, ಗುಜರಾತಿ ಇವೆಲ್ಲ ಹಿಂದಿನಲ್ಲೇ ಇರ್ತದೆ ನೋಡೋಕ್ಕೆ, ಹಿಂದಿ ಭಾಷೆನೇ. ಯಾವುದೋ ಸಂಸ್ಕೃತ ಪದಗಳು ಬರೆಯೋವಾಗೆಲ್ಲ ನೋಡೋಕೆ ಹಿಂದಿ ಥರನೇ ಇರ್ತದೆ, ಆದರೆ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇರುತ್ತೆ ಸಂಸ್ಕೃತ ಭಾಷೆಯಲ್ಲಿ. ಆದರೆ ಮಾತು ಬೇರೆ ಬೇರೆ, ಹಿಂದಿದು ಬೇರೆ, ಸಂಸ್ಕೃತ ಬೇರೆ. ಆದರೆ ಸಂಸ್ಕೃತ ಭಾಷೆ ಕೈ ಕೆಳಗೇ ಈ ಭೂಮಿ ಮೇಲೆ ಎಲ್ಲ ಭಾಷೆಗಳು ಇರೋದು. ಇದನ್ನು ನೆನ್ಪಿಟ್ಕೋಬೇಕು. ಸಂಸ್ಕೃತ ಭಾಷೆಯ ಕೆಳಗಡೆನೇ ಎಲ್ಲ ಭಾಷೆಗಳು ಇರೋದು. ಎಲ್ಲ ಭಾಷೆಗಳಿಗೂ ಎಲ್ಲ ಪ್ರಾಣಿ ಪಕ್ಷಿ ಗಿಡ ಮರ ಬೆಟ್ಟ ಗುಡ್ಡ ಗ್ರಹಗಳು ನಕ್ಷತ್ರಗಳು ನದಿಗಳು ಸಾಗರಗಳು ಸೌಂಡ್ ಬರುತ್ತಲ್ಲ, ಸೌಂಡು, ರೀಸೌಂಡು, ಎಂಥ ಸೌಂಡು ಅಂಥ ಸೌಂಡು, ಇನ್ನೊಂದು ಸೌಂಡು ಮತ್ತೊಂದು ಸೌಂಡು. ಅದು ನಾಯಿ ಆಗಿರಲಿ, ನರಿ ಆಗಿರಲಿ, ಕೋಳಿ ಆಗಿರಲಿ, ಕೊಕ್ಕ ಆಗಿರಲಿ, ಲಾಸ್ಟಿಗೆ ಕಾಗೆ ಕಾವು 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 ಅಂತದಲ್ಲ, ಕಾಗೆ ಆಗಿರಲಿ, ಕಪ್ಪೆ ಆಗಿರಲಿ, ಕಪಾಲಕ ಕಪಾಲಕ, ಕಪ್ಪೆ ಅಂದರೆ ಕಪಾಲಕ ರೀ, ಬೇರೆ ಏನೋ ತಿಳ್ಕೊಬಿಡಿ. ಕಪ್ಪೆ ಅಂದರೆ ಕಪಾಲಕ. ಕಪಾಲಕ ಅಂದ್ರೆ ಏನು ರೀ? ಅದೇ ನೀರಿನಲ್ಲಿ ಒಯ್ಕೊಳ್ತಾವಲ್ರಿ, ಹೊಸ ನೀರು ಬಂದಾಗ, ಹೊಸ ಮಳೆ ಬಂದಾಗ ಒಯ್ಕೊಳ್ತಾವಲ್ಲಪ್ಪ, ಒಟ ಒಟ ಅಂತ ಒಯ್ಕೊಳ್ತಾವಲ್ಲ ಅವು, ಗೊತ್ತಾಯ್ತಾ? ಆಮೇಲೆ ನೀವು ನನ್ನ ಕಡೆ ನೋಡಿ ಗುರುಗಳೇ, ನೀವು ಒಂಥರ ಒಳಗೆ ಒಯ್ಕೊಂತೀರ ಅನ್ಕೋಬೇಡ್ರಿ, ನಾನು ನಿಮಗೆಲ್ಲ ಸರಿಯಾಗಿ ಕೇಳಿಸಲ್ಲ ನಾನು ಮಾತಾಡೋದು ಅಂದ್ಬಿಟ್ಟು ಸ್ವಲ್ಪ ಜೋರಾಗಿ ಮಾತಾಡ್ತೀನಿ ಅಷ್ಟೇ ರೀ. ಆಮೇಲೆ ನೀವು ಅನ್ಕೋಬೇಡ, ನೀವು ಹಂಗೆಲ್ಲ ಒಯ್ಕೊಳ್ತೀರಂತ. ಹಾಂ, ನೀವು ಕೇಳಿಸಲ್ಲ ಅಂದ್ಬಿಟ್ಟು ಸ್ವಲ್ಪ ಒಯ್ಕೊಂಡು ಒಯ್ಕೊಂಡು ಸಣ್ಣ ಆಗ್ಬಿಟ್ಟಿದೆ ನೋಡಿರಿ, ಕಣ್ಣುಗಳೆಲ್ಲ ಒಳಗೋಯ್ತೆ, ಸರಿಯಾಗಿ ನಿದ್ದೆ ಇಲ್ಲ, ಸರಿಯಾಗಿ ಒಯ್ಕೊಂಡು ಒಯ್ಕೊಂಡು ಹಿಂಗೆ ಆಗ್ಬಿಟ್ಟಿದೆ. ಆಮೇಲೆ ಹಂಗೆ ಅನ್ಕೋಬಿಡಿ, ಏನಂದರೆ ನೀವು ಉದ್ಧಾರ ಆಗಲಿ ಅಂತ ನಾನು ಒಯ್ಕೊಳ್ಳೋದು, ಗೊತ್ತಾಯ್ತಾ? ಹಾಗೇ ಯಾವುದೇ ಭಾಷೆ ಆಗಿರಲಿ, ಪ್ರಾಣಿದಾಗಿರಲಿ, ನದಿದಾಗಿರಲಿ, ಬೆಟ್ಟದಾಗಿರಲಿ, ಗುಡ್ಡದಾಗಿರಲಿ, ಇನ್ನೊಂದು ಮತ್ತೊಂದು ಮತ್ತೊಂದು ಲಾಸ್ಟ್ಗೆ ಗುಡುಗು ಮಿಂಚು ಬರುತ್ತಲ್ಲ ಅದಾಗಿರಲಿ, ಅಗ್ನಿಪರ್ವತದಾಗಿರಲಿ, ದೈವ ಭಾಷೆ ಮಂತ್ರಗಳು. ಅವು ತುಂಬ ವರ್ಕೌಟ್ ಆಗ್ತವೆ, ಕೆಲಸ ಮಾಡ್ತವೆ. ಮಂತ್ರಗಳು ಯಾವುದು ಸುಳ್ಳಲ್ಲ. ಕೆಟ್ಟವರು ಮಾಂತ್ರಿಕರಿರ್ತಾರೆ, ಶುದ್ರ ಮಾಂತ್ರಿಕರು, ಅವರು ಪಠನೆ ಮಾಡಿದ್ರು ಮಂತ್ರಗಳು ಕೆಲಸ ಮಾಡ್ತವೆ. ಒಳ್ಳೆಯವರು ಮ ಮಂತ್ರ ಪಠನೆ ಮಾಡಿದ್ರು ಕೆಲಸ ಮಾಡ್ತವೆ. ಆದರೆ ಇವರು ಕಷ್ಟಪಟ್ಟು ತಪಸ್ಸಾಧನೆ, ಯೋಗ ಸಾಧನೆ, ಪೂ ಒಳ್ಳೆ ಧ್ಯಾನ ಎಲ್ಲ ಮಾಡಿ ಅದು ಸಿದ್ಧಿ ಮಾಡ್ಕೊಂಡಿರ್ಬೇಕು ಅಷ್ಟೇ, ಇನ್ನೇನಿಲ್ಲ. ನೀವು ಕೂಡ ಅಷ್ಟೇ, ಇನ್ನೇನು ಅವರೇ ಮಾಡ್ಕೊತಾರೆ, ಗಡ್ಡನೇ ಬಿಟ್ಬಿಡ್ತಾರೆ, ಕಾವಿ ಹಾಕೊಬಿಡ್ತಾರೆ, ಮಾ ಜಪಮಾಲೆಗಳು ಹಾಕೊಬಿಡ್ತಾರೆ, ಎಲ್ಲೋ ಅಂಡರ್ಗ್ರೌಂಡಲ್ಲಿ ಕೂತ್ಕೊಬಿಡ್ತಾರೆ, ಸ್ಮಶಾನದಲ್ಲಿ ಕೂತ್ಕೊಬಿಡ್ತಾರೆ. ಅಯ್ಯೋ ಹಂಗೆಲ್ಲ ನಾವು ಮಾಡೋಕ್ಕಾಗಲ್ಲ, ಹಿಂಗೆಲ್ಲ ನಾವು ಮಾಡೋಕ್ಕಾಗಲ್ಲ ಅಂತ ನೀವು ಅನ್ಕೊಬಿಡ್ತೀರ. ಹಂಗೆಲ್ಲ ಇಲ್ಲ ರೀ. ಮಂತ್ರ ಸಾಧನೆ ಮಾಡೋಕ್ಕೇನು ರೀ, ನಾನು ಎಷ್ಟೋ ಸಾರಿ ಹಾಕಿದ್ದೀನಿ ವೀಡಿಯೋಗಳು ನೋಡಿ, ಹಿಂದ್ಗಡೆ ವೀಡಿಯೋಗಳು ಹಾಕಿದ್ದು ನೋಡಿರಿ. ಭಕ್ತಿ ಯೋಗ ಹಾಕಿದ್ದೀನಿ, ಅದರಲ್ಲಿ ನೋಡಿ ಇದೆ. ಧ್ಯಾನ ಯೋಗ ಹಾಕಿದ್ದೀನಿ, ಅದರಲ್ಲಿ ನೋಡಿ. ಹಠ ಯೋಗ ನೋಡಿ. ಹಾಂ, ಆಮೇಲೆ ಇನ್ಯಾವುದು ಧ್ಯಾನ ಯೋಗ ಇದೆ, ಅದರಲ್ಲೂ ನೋಡಿ. ಮಂತ್ರಗಳ ಬಗ್ಗೆ ಹಾಕಿದ್ದೀನಿ, ಹೆಂಗೆ ಸಾಧನೆ ಮಾಡಬೇಕು ಅಂತ. ನೀವು ನೋಡ್ರಿ, ನಿಮ್ಮ ಹೃದಯದಲ್ಲಿ, ನಿಮ್ಮ ಅಂತರಂಗದಲ್ಲಿ, ನಿಮ್ಮ ಬ್ರೈನಲ್ಲಿ ಅಪಾರವಾದ ಶಕ್ತಿ ಇದೆ, ಎನರ್ಜಿ ಇದೆ. ಅದನ್ನು ನೀವು ಮನಸ್ಸು ಮಾಡಿ, ಒಳ್ಳೆ ಮನಸ್ಸು ಮಾಡಿ ಹೊರಗಡೆ ತೊಗೊಂಡು ಬನ್ನಿ. ನಿಮ್ಮಲ್ಲಿರೋ ಶಕ್ತಿನ ಹೊರಗಡೆ ತೊಗೊಂಡು ಬನ್ನಿ. ಆವಾಗ ನೋಡಿ ನೀವು ನೀವು ಎಷ್ಟು ಬೆಳಿತೀರಂತ ನೋಡಿ. ನೀವೇನು ಅನ್ಕೊಬಿಡ್ತೀರಾ, ಅಯ್ಯೋ ನನ್ನಿಂದ ಆಗಲ್ಲ, ಅಯ್ಯೋ ಯಾವ ಕೆಲಸಗಳು ಆಗ್ತಾಯಿಲ್ಲ, ಅಯ್ಯೋ ಯಾರು ಮಾಡೋಕ್ಕಾಗ್ತಾಯಿಲ್ಲ, ಅಯ್ಯೋ ಅವರು ಸಹಾಯ ಮಾಡಲ್ಲ, ಇವರು ಸಹಾಯ ಮಾಡಲ್ಲ, ಅಯ್ಯೋ ನಾನು ಈ ಕೆಲಸ ಮಾಡಿಬಿಟ್ರೆ ಎಲ್ಲರೂ ನಗ್ತಾರೆ, ಅಯ್ಯೋ ನಾನು ಆ ಕೆಲಸ ಮಾಡಿಬಿಟ್ರೆ ಎಲ್ಲರೂ ನೋಡಿ ನಗ್ತಾರೆ ನನ್ನ, ಹಂಗೆಲ್ಲ ಅನ್ಕೊಬಿಡ್ತೀರ. ಅಲ್ಲ ರೀ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ರೀ. ಯಾರೋ ನಗ್ತಾರೆ, ಯಾರೋ ಏನೋ ಅಂತಾರೆ ಅಂತ ನೀವು ಯಾಕ್ರಿ ಯಾರಿಗೋ ಯಾಕೋ ತಲೆ ಕೆಡ್ಸ್ಕೊತೀರ ಹೇಳ್ರಿ? ಹಾಗೆಲ್ಲ ಮಾಡಬಾರ್ದು, ನಾವು ಕಲಿಬೇಕಷ್ಟೆ, ಸರಿಲ್ಲ? ಈಗ ಮಂತ್ರಗಳ ವಿಚಾರಕ್ಕೆ ಬರೋಣ. ಮಂತ್ರಗಳಿಗೆ ಶಕ್ತಿ ಇರುತ್ತೆ, ಅದು ದೈವ ಭಾಷೆ, ದೈವ ಭಾಷೆ, ದೇವತೆಗಳ ಭಾಷೆ. ದೇವಗಳ ಭಾಷೆ ಬೇರೆ ಇರುತ್ತೆ ಬಿಡ್ರಿ, ಅದು ಅವ್ರು ಮಾಡಿಕೊಡ್ಲಿ, ನಮಗೆ ಬೇಡ. ಅದನ್ನು ಸಂಸ್ಕೃತದಲ್ಲಿ ನಾವು ಇಟ್ಟಿದ್ವಿ. ಇಲ್ಲಿ ಶುದ್ರ ಮಾಂತ್ರಿಕರಾಗಲಿ ಒಳ್ಳೆಯವರಾಗಲಿ ಮಂತ್ರ ಪಠ ಮಾಡೋ ಪಠನೆ ಮಾಡಬೇಕಾದ್ರೆ ಫಸ್ಟು ಓಂ ಹೇಳ್ತೀವಿ. ಅವರು ಓಂ ಹೇಳ್ತಾರೆ, ನಾವು ಓಂ ಹೇಳ್ತೀವಿ. ಗಂಟೆಗಳಿರ್ತಾವೆ ದೇವಸ್ಥಾನದಲ್ಲಿ ಗಂಟೆಗಳು. ಹಿಂದೂ ಧರ್ಮದಲ್ಲೂ ಗಂಟೆ ಬಾರಿಸ್ತಾರೆ. ಅಷ್ಟೇ ಅಲ್ಲ, ಕ್ರಿಶ್ಚಿಯನ್ರು ಚರ್ಚ್ಗಳಲ್ಲಿ ದೊಡ್ಡ ದೊಡ್ಡ ಗಂಟೆನೇ ಇರ್ತದೆ. ಯಾಕೆ ಹೇಳು? ಓಂ. ಅಷ್ಟೇ ಅಲ್ಲ, ಜೈನರು, ಬೌದ್ಧರು ಎಲ್ಲ ಕಡೆ ಗಂಟೆಗಳಿರುತ್ತೆ. ಯಾಕೆ? ಓಂ ಸೌಂಡ್, ಓಂಕಾರ ಸೌಂಡ್. ಈ ಸೃಷ್ಟಿ ಆಗೋದಕ್ಕೆ ಮುಂಚೆ ಸೈಲೆಂಟಾಗಿತ್ತು, ಆಮೇಲೆ ಓಂಕಾರ ಉಟ್ಕೊಳ್ತು. ಓಂಕಾರದಿಂದ ಎಲ್ಲ ಆಯಿತು ಅಂತ ನೀವೆಲ್ಲ ಕೇಳಿರ್ತೀರಲ್ವಾ, ಓದಿರ್ತೀರ, ಕೇಳಿರ್ತೀರ. ಓಂಕಾರದಿಂದ ಈ ಸೃಷ್ಟಿ ಆಯಿತು. ಓಂಕಾರ ಸ್ವರೂಪ ಪರಬ್ರಹ್ಮ ಬ್ರಹ್ಮಾಜಿ, ಓಂಕಾರ ಸ್ವರೂಪ ಮಹಾಸರ ಸರಸ್ವತಿ ಬ್ರಹ್ಮಾಜಿ, ಓಂಕಾರ ಸ್ವರೂಪರು ಅನಂತ ಪದ್ಮಾವತಿ ಮಾತಾ, ಅನಂತ ಲಕ್ಷ್ಮೀ ಮಾತಾ, ಅನಂತ ಪದ್ಮನಾಭ ಸ್ವಾಮಿ. ಓಂಕಾರ ಸ್ವರೂಪರು ಓಂ ಶ್ರೀ ಸಿದ್ಧಿ ಬುದ್ಧಿ ಧೂಮ್ರಕೇತು ಕಲ್ಕಿ ಗಣಪತಿ. ಓಂಕಾರ ಸ್ವರ ಸ್ವರೂಪರು ಶ್ರೀ ವೆಳ್ಳಿ ಮಾತಾ, ದೇವಸ್ಥಾನ ಮಾತಾ, ಕುಮಾರಸ್ವಾಮಿ. ಓಂಕಾರ ಸ್ವರೂಪರು ಮೂಷಕರಾಜ್ ಮಯೂರ ದೇವತಾ ಗಣಗಳಿಂದ ಹಿಡಿದು ನಂದಿ ನಂದೀಶ್ವರರಿಂದ ಸಕಲ ದೇವತಾ ವಾಹನ ಗಣಗಳು. ಓಂಕಾರ ಸ್ವರೂಪರು ಸ್ವಾಮಿ ಶರಣಮಯ್ಯಪ್ಪ. ಓಂಕಾರ ಸ್ವರೂಪರು ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಓಂಕಾರ ಸ್ವರೂಪರು, ಶ್ರೀ ಕೈವಾರ ನಾರಾಯಣ ತಾತ ಓಂಕಾರ ಸ್ವರೂಪರು, ಎಡೆ ಶ್ರೀ ಎಡಿ ಯಡಿಯೂರು ಸಿದ್ಧಲಿಂಗೇಶ್ವರ ಓಂಕಾರ ಸ್ವರೂಪ ಕಾಲಭೈರವ, ಹೀಗೆ ಯಾರೇ ಆಗಿರಲಿ ಓಂಕಾರ ಸ್ವರೂಪರು. ಶ್ರೀ ಬ್ರಹ್ಮಾಜಿ ಸರಸ್ವತಿ, ಶ್ರೀಮನ್ನಾರಾಯಣ ಲಕ್ಷ್ಮೀನಾರಾಯಣ, ಶ್ರೀ ಶಿವಶಕ್ತಿ, ಓಂ ಶಕ್ತಿ, ಮಹಾಶಕ್ತಿ, ಆದಿಶಕ್ತಿ, ಹೀಗೆ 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 ಎಲ್ಲರೂ ಓಂಕಾರ ಸ್ವರೂಪರು ಅಂತ ನಾವು ಯಾಕೆ ಹೇಳ್ತೀವಿ? ಗುರುನಾಥ ಓಂಕಾರನಾಥ ಅಂತ ಯಾಕೆ ಅಂತೀವಿ? ಇಡೀ ಓಂಕಾರ ಅಂದರೆ ಸೈಲೆಂಟು, ಅವಾಗೇನೂ ಇರಲ್ಲ, ಅದಕ್ಕೆ ಶಕ್ತಿ ಇರುತ್ತೆ. ಅಂಥ ಮಂತ್ರಗಳನ್ನು ಯಾಕೆ ಬ್ರಾಹ್ಮಣರು ಹೆಚ್ಚಾಗಿ ದೇವಸ್ಥಾನದಲ್ಲಿ ಪೂಜೆ ಮಾಡುವಾಗ, ಲಿಂಗಾಯತರು ಹೆಚ್ಚಾಗಿ, ಇಲ್ಲೋ ಬೇರೆ ಬೇರೆ ಜನನೂ ಒಕ್ಕಲಿಗರು ಇರ್ಬೋದು, ಇನ್ನೊಬ್ಬರು ಮತ್ತೊಬ್ಬರು ಎಲ್ಲ ಓಂಕಾರ ಮಂತ್ರಗಳನ್ನೇ ಯಾಕೆ ಪಠನೆ ಮಾಡ್ತಾರೆ? ಯಾಕೆ ದೇವಸ್ಥಾನದಲ್ಲೇ ಆ ಸಂಸ್ಕೃತ ಭಾಷೆ ಮಂತ್ರಗಳನ್ನೇ ಯಾಕೆ ಹೇಳ್ತಾರೆ? ಕೆಲವರೆಲ್ಲ ಗಲಾಟೆ ಮಾಡ್ತಾರೆ, ನೋಡಿರ್ಬೋದು. ಓ, ಸಂಸ್ಕೃತದಲ್ಲೇ ಹೇಳ್ಬೇಕಾ, ಕನ್ನಡದಲ್ಲಿ ಹೇಳೋಕ್ಕಾಗಲ್ವಾ ಅಂತ ಕೆಲವರು ಕನ್ನಡಕ್ಕೆ ತರ್ಜುಮೆ ಮಾಡಿದ್ದಾರೆ. ನೋಡ್ರಿ ಅಪ್ಪ, ತರ್ಜುಮೆ ಮಾಡೋದು ತಪ್ಪಲ್ಲ, ಸಂಸ್ಕೃತ ಭಾಷೆಯ ಅರ್ಥವನ್ನು ಕನ್ನಡದಲ್ಲಿ ಹೇಳೋದು ತಪ್ಪಲ್ಲ. ಆದರೆ ಮಂತ್ರಘೋಷ ಮಾಡೋವಾಗ, ಮಂತ್ರಗಳು ಪಠನೆ ಮಾಡೋವಾಗ ಸಂಸ್ಕೃತದಲ್ಲೇ ಮಾಡೋದು ಒಳ್ಳೆಯದು. ಅದೇ ಬೇರೆ ಭಾಷೆಯವರು, ಇವಾಗ ಫಾರ್ ಎಕ್ಸಾಂಪಲ್ಲು ಮುಸ್ಲಿಮರು, ಇಸ್ಲಾಮಿಕ್ಕು, ಅವರು ಯಾವ ಭಾಷೆ ಗೊತ್ತಾ? ಅರೇಬಿಕ್ ಭಾಷೆ. ಅರೇಬಿಕ್ ಭಾಷೆನಲ್ಲೇ ಅವ್ರದ್ದು ಮಂತ್ರಗಳಿರೋದು ಗೊತ್ತಾ ನಿಮಗೆ? ಯಾಕೆ ಅವರು ಅವತ್ತಿಂದ ಇವತ್ತಿನವರೆಗೂ ಒಂದು ದೈವ ಭಾಷೆ ಅಂತ ಅಳವಡಿಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ಅದರಲ್ಲೇ ಅವ್ರು ಪಠಣ ಮಾಡ್ತಾರೆ ಅಲ್ವಾ? ಅದರಲ್ಲಿ ತಪ್ಪೇನಿದೆ? ಏನೂ ಇಲ್ಲ. ಆ ಭಾಷೆಯಲ್ಲಿ ಮಂತ್ರಗಳು ಪಠಣ ಮಾಡಿದ್ರೇ ದೈವ ಒಲಿತಾನೆ ಅನ್ನೋದು ಇಸ್ಲಾಮಿಕರ ಮುಸ್ಲಿಮರ ಅಭಿಪ್ರಾಯ, ಅದರಲ್ಲಿ ತಪ್ಪಿಲ್ಲ. ಹಾಗೆ ಅವ್ರವ್ರ ಧರ್ಮದವರು ಅವ್ರವ್ರ ಭಾಷೆಯಲ್ಲಿ ಮಂತ್ರಗಳು ಪಠಣ ಮಾಡ್ಕೊಂಡು ಬರ್ತಾರೆ, ತಪ್ಪಿಲ್ಲ. ಹಾಗೆ ಹಿಂದೂ ಧರ್ಮದಲ್ಲಿ ಸಂಸ್ಕೃತ ಭಾಷೆ ದೇವರ ಭಾಷೆ, ಪಠಣ ಮಾಡ್ಕೊಂಡು ಹೋಗೋದು ಕಡ್ಡಾಯ ಅಲ್ವಾ? ಕರೆಕ್ಟು. ಆದರೆ ಕೆಲವರು ವಿರೋಧ ಮಾಡ್ತಾರೆ, ಕನ್ನಡದಲ್ಲಿ ಹೇಳ್ರಿ ಮಂತ್ರ, ಇಲ್ಲಲ್ಲಿ ಭಾಷೆಯಲ್ಲಿ ಹೇಳ್ರಿ, ಅದರಲ್ಲೇ ಹೇಳ್ರಿ, ಇದರಲ್ಲಿ ಹೇಳ್ರಿ ಅಂತಾರೆ. ನೋಡ್ರಿ, ಯಾಕೆ ಸಂಸ್ಕೃತದಲ್ಲಿ ಮಾಡಿದ್ದಾರೆ ಹೇಳಿ? ಅದು ದೇವ ಭಾಷೆ, ಇಡೀ ಜಗತ್ತಿಗೆ ಆ ಭಾಷೆ ಒಂದೇ ಇತ್ತು ಫಸ್ಟು. ಆಮೇಲೆ ಬೇರೆ ಬೇರೆ ಭಾಷೆಗಳು ಉಟ್ಕೊಂಡ್ರೆ ಬಿಡ್ರಿ. ಆಮೇಲೆ ಉಟ್ಕೊಂಡು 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 ಇವತ್ತು ಕವಲುಗಳು ಒಂದು ಮರದಲ್ಲಿ, ಮರದ ಒಂದು ಮರ ಇರುತ್ತಲ್ಲಪ್ಪ, ಕೆಳಗಡೆ ಎಷ್ಟು ದಪ್ಪ ಇರುತ್ತೆ ತುಂಡು, ಆಮೇಲೆ ಆಮೇಲೆ ಮೇನ್ ಮೇನ್ ರೆಂಬೆಗಳು ಹೋಗ್ತವೆ, ಆಮೇಲೆ ಚಿಕ್ಕ ಚಿಕ್ಕ ರೆಂಬೆಗಳಾಗ್ತವೆ, ಆಮೇಲೆ ಎಲೆಗಳು ಹಂಗಂಗೆ ಹಂಗಂಗೆ ಹಾಗೆ ಮೇಯ್ನ್ ಇದ್ದಿದ್ದು ಫಸ್ಟು ಸಂಸ್ಕೃತ ಭಾಷೆ ಒಂದೇ, ಆಮೇಲೆ ರೆಂಬೆಗಳು, ಆಮೇಲೆ ಕೊಂಬೆಗಳು, ಆಮೇಲೆ ಸಣ್ಣ ಸಣ್ಣವು, ಹಂಗಾಗೈತಿ ಇವತ್ತು ಪರಿಸ್ಥಿತಿ. ಗೊತ್ತಾಯ್ತಾ? ಕೇಳಿಸ್ಕೊಡ್ರಾ? ಸಂಸ್ಕೃತ ಭಾಷೆದಲ್ಲೇ ಯಾಕೆಂದರೆ ಒಂದೊಂದು ಪದಕ್ಕೂ ಬೀಜಾಕ್ಷರ ಮಂತ್ರಕ್ಕೂ ಒಂದೊಂದು ಬೀಜಾಕ್ಷರ ಮಂತ್ರಕ್ಕೂ ಒಂದೊಂದು ಪದಕ್ಕೂ ಒಂದೊಂದು ಅರ್ಥ ಇರುತ್ತೆ. ನಮ್ಮ ಬಾಯಿಂದ ಹೊರಗೆ ಬಂದಾಗ ನಮ್ಮ ರ ನರನಾಡಿಗಳಿಂದ ಬರುವ ಶಕ್ತಿ ಅದು ನಮ್ಮ ಶರೀರದಲ್ಲಿ ವೈಬ್ರೇಟ್ ಆಗುತ್ತೆ. ಅದು ಇಷ್ಟೇ ಪ್ರಮಾಣದಲ್ಲಿ, ಇಷ್ಟೇ ಲೆಕ್ಕದಲ್ಲಿ, ಇಷ್ಟೇ ಎನರ್ಜಿ ಹೊರಗಡೆ ಹೋಗಬೇಕು, ಇಷ್ಟೇ ಪ್ರಮಾಣದಲ್ಲಿ ಅದು ವೈಬ್ರೇಟ್ ಆಗಬೇಕು ಅಂತ ಒಂದು ಇರುತ್ತೆ.
ಆ ಆಧಾರದ ಮೇಲೆ ಒಂದೊಂದು ಮಂತ್ರನೂ ಇರ್ತವೆ, ಏಕಾಕ್ಷರ ಮಂತ್ರಗಳು. ಅವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತವೆ. ನಾವು ಯಾವುದೋ ದೇವರು ಹೆಸರು ಹೇಳಿದಾಗ ಭಕ್ತಿಯಿಂದ, ಯಾವುದೋ ಗ್ರಹದ ಹೆಸರು ಹೇಳಿದಾಗ, ಯಾವುದೋ ಇನ್ನೊಂದು ಶಕ್ತಿಯ ಹೆಸರು ಹೇಳಿದಾಗ, ಯಾವುದೋ ಗುರುವಿನ ಹೆಸರು ಹೇಳಿದಾಗ, ಆ ಸಂಸ್ಕೃತ ಭಾಷೆಯಲ್ಲಿ ಹೇಳಿದಾಗ ಕರೆಕ್ಟಾಗಿ ಅದು ಮ್ಯಾಚ್ ಆಗುತ್ತೆ. ಆ ಸಿಗ್ನಲ್ಸು ಸಿಗ್ನಲ್ಸು ವೀಕ್ ಇರಲ್ಲ, ಫುಲ್ ಅಗ್ರೆಸಿವ್ ಆಗಿ ಎನರ್ಜಿ ಆಗಿರ್ತವೆ ಸಿಗ್ನಲ್ಸ್ ಸಿಗ್ನಲ್ಸು ಫುಲ್ ಟವರ್ ಇದೆ ಅಂತ ಹೇಳ್ಕೊಡ್ರಿ. ಫುಲ್ ಟವರಲ್ಲಿ ಫುಲ್ ಫಾಸ್ಟಾಗಿದೆ ಇಂಟರ್ನೆಟ್ಟು ಅಂತ ತಿಳ್ಕೊಬಿಡ್ರಿ. ಇಂಟರ್ನೆಟ್ ಫುಲ್ ಫಾಸ್ಟಾಗಿದೆ, ಸಿಗ್ನಲ್ ಬೇಗನೆ ಹೋಗುತ್ತೆ, ಬೇಗನೆ ಬರುತ್ತೆ, ಬೇಗನೆ ಏನು ಡೌನ್ಲೋಡ್ ಆಗುತ್ತೆ, ಅಪ್ಲೋಡ್ ಆಗುತ್ತೆ ಹಂಗೆ ತಿಳ್ಕೊಬಿಡ್ರಿ. ಇದು ಕೂಡ ಅಷ್ಟೆ, ಸಂಸ್ಕೃತ ಸಂಸ್ಕೃತ ಭಾಷೆಯಲ್ಲಿ ಹೈ ಸ್ಪೀಡು. ಇದು ಫೈವ್ ಜಿ ನೋಡ್ರಿ, one G, two G, three G, four G, five G ಅಲ್ಲ ಇದು, ದೇವರ ಭಾಷೆ ಇದು. ಅನಂತ ಅನಂತ ಪ ಅನಂತ ಅನಂತ ಬ ಅನಂತ ಅನಂತ ಅದು ಹೇಳಕ್ಕೆ ಬರಲ್ಲ, ಅನಂತ ಜಿ ಬಿ, ಅನಂತ ಜಿ ಬಿ ಇದು. ಬರೀ ಏನೋ ಒಂದು ಇದು ಏನು ಹೇಳ್ತಾರೆ, ಸ್ಪೀಡ್ ಎಷ್ಟಿರುತ್ತೆ ಗೊತ್ತಾ ಇದು, ಅಷ್ಟು ಸ್ಪೀಡ್ ಇರುತ್ತೆ ಇದು, ಅಷ್ಟು ಫಾಸ್ಟಾಗಿ ಕೆಲಸ ಆಗುತ್ತೆ. ಯಾವುದು ದೇವರ ಭಾಷೆ, ಹಿಂದೂ ಧರ್ಮ. ಅದರಲ್ಲೂ ಫಸ್ಟು ಇಡೀ ಜಗತ್ತಿಗಿದ್ದದ್ದೇ ಹಿಂದೂ ಧರ್ಮ ಬಂದ್ರಿ ದೇವರ ಭಾಷೆ. ಆಮೇಲೆಲ್ಲ ಉಟ್ಕೊಂಡು ಆಮೇಲೆ ಅವರವರು ಬೇಕಾದ ಮಂತ್ರಗಳನ್ನು ಅವರು ಮಾಡ್ಕೊಂಡು ಹೋಗ್ತಿದ್ದಾರೆ ಇವತ್ತು. ಮಾಡ್ಕೊಂಡು ಹೋಗಲಿ, ನಾನು ಬೇಡ ಅನ್ನಲಿಲ್ಲ, ನಾನು ಇರೋ ವಿಚಾರ ಹೇಳ್ತಾಯಿದ್ದೀನಿ. ಇದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಈ ಮಂತ್ರಗಳನ್ನು ಯಾರೋ ಹೇಳ್ತಾರೆ ಪೂಜೆ ಮಾಡುವಾಗ, ಪಕ್ಕದ ಮನೇಲಿ ಇರ್ಬೋದು, ಮೈಕ್ ಸೆಟಲ್ಲಿ ಇರ್ಬೋದು, ಇಲ್ಲೆಲ್ಲ ಇರ್ಬೋದು, ಕೇಳಿಸ್ಕೊಳ್ಳಿ, ತಪ್ಪಲ್ಲ. ಆದರೆ ಜೋರಾಗಿ ಹೇಳಬಾರ್ದು. ಕೆಲವರು ಜೋರಾಗಿ ಟ್ಯಾಪ್ ರೆಕಾರ್ಡುಗಳು, ಮ ಡಿ ಜೆ ಸೌಂಡುಗಳು, ಅದೇನು ಸೌಂಡು, ಡಿ ಜೆನಾ? ಹಾಂ, ಡಿ ಜೆ ಸೌಂಡುಗಳು ಇಟ್ಕೊಬಿಡ್ತಾರೆ. ಡಿ ಜೆ ಸೌಂಡುಗಳು ಈ ಗಣೇಶ ಹಬ್ಬಕ್ಕೆ, ಗಂಗಮ್ಮನ ಜಾತ್ರೆಗೆ, ಇನ್ನೊಂದು ಜಾತ್ರೆಗೆ, ಮತ್ತೊಂದು ಜಾತ್ರೆಗೆ ಆರ್ಕೆಸ್ಟ್ರಾ, ಆರ್ಕೆಸ್ಟ್ರಾ ಅಂದರೆ ರಿಕಾರ್ಡ್ ಡ್ಯಾನ್ಸು, ರಿಕಾರ್ಡಿಂಗ್ ಡ್ಯಾನ್ಸಿಂಗ್, ಅದು ಆರ್ಕೆಸ್ಟ್ರಾನ, ಅದಕ್ಕೆ ಒಳ್ಳೆ ಸೌಂಡ್ಗಳು ಇಟ್ಕೊಬಿಡ್ತಾರೆ. ಆ ಥರ ಇಟ್ಕೋಬಾರ್ದು, ಆ ಥರ ಇಟ್ಕೋಬಾರ್ದು. ಅದು ನಮ್ಮ ಮಾನಸಿಕವಾಗಿ ದೈಹಿಕವಾಗಿ ತುಂಬ ತುಂಬ ಪ್ರಾಬ್ಲಮ್ಗಳು. ನೀವು ಸಂಗೀತ ಕೇಳ್ರಿ, ಒಳ್ಳೆಯದೇ. ಅದರಲ್ಲೂ ಹಿಂದೂ ಸಂಸ್ಕೃತಿಯ ಸಂಗೀತ ಒಳ್ಳೆಯದೇ, ಅಥವಾ ಬೇರೆ ಯಾವುದೋ ಅಂದರೆ ಕೆಲವು ಕೆಲವು ಧರ್ಮದ ಸಂಗೀತಗಳು ಚೆನ್ನಾಗಿದ್ದಾವೆ, ಇಲ್ಲ ಅನ್ನಲ್ಲ. ಒಳ್ಳೆ ದೈವಿ ದೈವಿ ತತ್ವಗಳಿರುತ್ತೆ, ಅದು ಯಾವುದೇ ಧರ್ಮ ಆಗಲಿ ಕೆಲವು ದೈವಿ ತತ್ವಗಳ ಸಂಗೀತಗಳೇ ಕೇಳಬೇಕು. ಭಾಳ ಕರ್ಕಶವಾಗಿ, ವರ್ಸ್ಟಾಗಿ, ಭಾಳ ವಿಕೃತವಾಗಿರ್ತಾವಲ್ಲ, ಅವೆಲ್ಲ ಕೇಳಬಾರ್ದು. ಅದೆಲ್ಲ ಅದೆಲ್ಲ ಬೇರೆ ಬೇರೆ ಸೌಂಡ್, ಅದು ಕೇಳಬಾರ್ದು, ಕಣ್ಣಲ್ಲಿ ನೋಡಲಬಾರ್ದು ಅವೆಲ್ಲ. ಓಕೆಲ್ಲ? ದೇವರ ಭಾಷೆ ಸಂಸ್ಕೃತ, ಅದರಲ್ಲೇ ನಾವು ಮಂತ್ರಗಳನ್ನು ಕೇಳಬೇಕು. ಇದು ವೈಜ್ಞಾನಿಕವಾಗಿರುತ್ತೆ, ಆಧ್ಯಾತ್ಮ ವಿಜ್ಞಾನ ವಿಜ್ಞಾನ ಅಂತ ಹೇಳ್ಕೊಳ್ಳಿ. ಇದಕ್ಕೆ ಒಂದು ಸಣ್ಣ ಕತೆ ಹೇಳ್ತೀನಿ ನಾನು, ಏನು ಗೊತ್ತಾ? ಒಂದು ಎಕ್ಸಾಂಪಲ್ ಕೊಡ್ತೀನಿ, ಕೇಳ್ಕೊಳ್ಳಿ ಒಂದೆರಡು ನಿಮಿಷ. ಒಂದು ಒಬ್ಬ ಯಾರೋ ಒಬ್ಬರು ಒಳ್ಳೆಯ ವ್ಯಕ್ತಿ ಆಕಸ್ಮಿಕವಾಗಿ ಅವರು ತಪ್ಪು ಮಾಡ್ತಾರೆ. ಅದಕ್ಕೆ ಒಬ್ಬ ಋಷಿ ಶಾಪ ಕೊಡ್ತಾರೆ. ಏನಂತಂದರೆ, ನೀನು ಬ್ರಹ್ಮರಾಕ್ಷಸಾಗಿ ಹುಟ್ಟುಬಿಡುವಂತ, ಬ್ರಹ್ಮರಾಕ್ಷಸಾಗಿ ಹುಟ್ಟುಬಿಡು ಅಂತ ಹೇಳ್ತಾರೆ. ಅವರು ಬ್ರಹ್ಮರಾಕ್ಷಸ ಅಂದರೆ ಒಂಥರ ಅಂತರ್ ಪಿಶಾಚಾಗಿ ಅವರು ಆ ಜನ್ಮ ಹುಟ್ಟಿ ಆ ಜನ್ಮ ನಿವಾರಣೆ ಆಗಲ್ಲ. ಆ ಜನ್ಮ ಬ್ರಹ್ಮರಾಕ್ಷಸ ಜನ್ಮ ನಿವಾರಣೆ ಆಗಲ್ಲ. ಭಾಳ ಚಿತ್ರಹಿಂಸೆ ಅನುಭವಿಸ್ತಾರೆ. ಆ ರೂಪ, ಅವ್ರ ರೂಪನ ಅವ್ರು ನೋಡಿಕೊಂಡು ಭಾಳ ನೋವನ್ನು ಅನುಭವಿಸ್ತಾರೆ. ಏನಪ್ಪ ನಾನು ಈ ಥರ ಆಗ್ಬಿಟ್ಟಿದ್ದೀನಿ, ರಾಕ್ಷಸ ಥರ ಹೆಂಗಿದ್ದವ್ರು ಹೆಂಗಾಗ್ಬಿಟ್ಟಿದ್ದೀರಿ ಅಂತ ಗೊತ್ತಾಯ್ತಾ? ತುಂಬ ನೋವು ಅನುಭವಿಸ್ತಾರೆ. ಅವಳು ಎಷ್ಟು ಅಲದ್ರು ಎಷ್ಟು ಅಲದ್ರು ಪುನರ್ಜನ್ಮ ಸಿಗಲ್ಲ, ಶಾಪ ಅಲ್ವಾ ಅದಕ್ಕೆ. ಆಮೇಲೆ ಅವಳಿಗೆ ಒಂದು ಒಳ್ಳೆಯ ಕಾಲ ಬರುತ್ತೆ. ಯಾರೋ ಒಬ್ಬರು ಇರ್ತಾರೆ ನಮ್ಮಂಥ ಗುರುಗಳು, ಯಾರೋ ಋಷಿಗಳು, ಯಾರೋ ಸಂಸಾರಿಗಳು, ಯಾರೋ ಅಂತ ಇಟ್ಕೊಳ್ಳಿ. ಅವರು ಯಾವಾಗೂ ಮನೆಯಲ್ಲಿ ಪೂಜೆ ಗೀಜೆ ಮಾಡ್ತಿರ್ತಾರೆ, ಪೂಜೆ ಗೀಜೆ ಮಾಡ್ತಿರ್ತಾರೆ. ಈ ಬ್ರಹ್ಮರಾಕ್ಷಸ ರೂಪದಲ್ಲಿದ್ದಾರಲ್ಲ, ಇವರೇನು ಮಾಡ್ತಾರೆ, ಅಲ್ಲಿ ಒಂದು ಮರದಲ್ಲಿ ಇರ್ತಾರೆ, ಒಂದು ಮರದಲ್ಲಿ, ಅದು ಯಾವುದೋ ಜಾಲಿ ಮರನೋ ಹುಣಸೆ ಮರನೋ ಯಾವುದೋ ಅಂತಿರಲ್ಲ, ಹಾಗಿರ್ತಾರೆ. ಆ ಮಂತ್ರ ಪಠನೆ ಮಾಡುವಾಗ ಇವನಿಗೆ ಆ ಶಬ್ದ ಕೇಳಿಸ್ತಾ ಇರುತ್ತೆ ರಾಕ್ಷಸನಿಗೆ, ಬ್ರಹ್ಮರಾಕ್ಷಸನಿಗೆ. ಅವಳು ಯಾವಾಗೂ ಕೇಳಿಸ್ಕೊತಾ ಇರ್ತಾಳೆ ಅದೆಲ್ಲ. ಬ್ರಹ್ಮರಾಕ್ಷಸ ಯಾವಾಗೂ ಮಂತ್ರಗಳನ್ನು ಕೇಳಿಸ್ಕೊತಾ ಇರ್ತಾನೆ. ಕಾಲಕ್ರಮೇಣ ಅವಳಿಗೆ ಶಾಪ ವಿಮೋಚನೆ ಆಗುತ್ತೆ, ಶಾಪ ವಿಮೋಚನೆ ಆಗುತ್ತೆ. ಅಂದರೆ ಮೊದಲು ಯಾವ ರೂಪದಲ್ಲಿದ್ನೋ ಆ ರೂಪಕ್ಕೆ ಬರ್ತಾರೆ. ಇದು ನಾನು ಕೇಳಿರ್ತಕ್ಕಂಥ ಒಂದು ಕತೆ, ಸರಿಲ್ಲ? ನಾನು ಕೇಳಿರ್ತಕ್ಕಂಥ ಒಂದು ಕತೆ ಅಲ್ಲಿ ಮಾತ್ರ ಹೇಳ್ತಾ ಇದ್ದೀನಿ. ಇದರಿಂದ ಏನು ಅರ್ಥ ಆಗುತ್ತೆ? ಒಬ್ಬ ಬ್ರಹ್ಮ ರಾಕ್ಷಸನಿಗೆ ಶಾಪ ವಿಮೋಚನೆ ಆಯಿತು, ಶಾಪದಿಂದ ಮುಕ್ತರಾದ, ಬರೀ ಮಂತ್ರ ಕೇಳಿ. ಇಲ್ಲಿ ಎಲ್ಲ ಅವರು ವಿದ್ಯೆ ಕಲ್ತಿಲ್ಲ, ದೀಕ್ಷೆ ತಗೊಂಡಿಲ್ಲ, ಏನೇನೋ ಓದ್ಕೊಂಡಿಲ್ಲ, ಅಲ್ಲಿ ಹೇಳ್ಕೊಳ್ತಾ ಇಲ್ಲ, ಏನೋ ಹೋಮ ಯಜ್ಞ ಪೂಜೆಗಳು ಏನೋ ಮಾಡ್ತಾ ಇಲ್ಲ. ಯಾರೋ ಬ್ರಹ್ಮರಾಕ್ಷಸ ಸುಮ್ಮನೆ ಕೂತ್ಕೊಂಡು ಕೇಳ್ಕೊಂಡ ಅಷ್ಟೇ ಕಿವಿಲಲ್ಲಿ. ಡೈಲಿ ಕೇಳ್ತಿದ್ದ, ಅಂದರೆ ಒಂದಿನ ಅಲ್ಲ, ಡೈಲಿ ಕೇಳ್ತಿದ್ದ, ಬೆಳಗ್ಗೆ ಸಂಜೆ ಕೇಳ್ತಿದ್ದ. ಯಾಕಂದರೆ ಇವರು ಪಠಣ ಮಾಡೋರಲ್ಲ ಗುರುಗಳು, ಅದನ್ನು ಅವ್ನು ಕೇಳಿಸ್ಕೊತಾರೆ ಅವ್ನು ಬಂದು ಬ್ರಹ್ಮರಾಕ್ಷಸ. ಅದಕ್ಕೆ ಅವನಿಗೆ ಮುಕ್ತಿ ಸಿಗುತ್ತೆ, ಬೇರೆ ಅವನಿಗೆ ಸ್ವಯಂ ಒಳ್ಳೆಯ ರೂಪ, ಒಳ್ಳೆಯ ಜನ್ಮ ಸಿಗುತ್ತೆ ನೆಕ್ಸ್ಟು. ಆವಾಗಲೇ ಅಲ್ಲೇ ಸಿ ಸಿನಿಮಾಗಳಲ್ಲಿ ತೋರಿಸ್ತಾರಲ್ಲ ಆ ಥರ ಆಗ್ಬಿಡಲ್ರಿ. ಆಮೇಲೆ ಅವನಿಗೆ ಒಳ್ಳೆ ಪುನರ್ಜನ್ಮ ಸಿಗುತ್ತೆ, ಒಳ್ಳೆ ಜನ್ಮ ಸಿಗುತ್ತೆ, ಮನುಷ್ಯ ಜನ್ಮ ಅಂತ ಇಟ್ಕೊಳ್ಳಿ. ಇದೊಂದು ಎಕ್ಸಾಂಪಲ್. ಅದಕ್ಕೆ ದೇವರ ಭಾಷೆ ಸಂಸ್ಕೃತ, ಬ್ರಹ್ಮರಾಕ್ಷಸನಿಗೆ ಮುಕ್ತಿ ಮಂತ್ರಗಳಿಂದ, ಇಷ್ಟು ತಿಳ್ಕೊಳ್ಳಿ. ಅದಕ್ಕೆ ಮಂತ್ರಗಳಿಗೆ ಗೌರವ ಕೊಡಿ. ಹಂಗಂತ ಓವರಾಗಿ ಡಿ ಜೆ ಸೌಂಡ್ಗಳಿಕ್ಕೋಬೇಡಿ ದಯವಿಟ್ಟು, ಅವೆಲ್ಲ ಪ್ರಯೋಜನ ಇಲ್ಲ. ಭಾಳ ಮಂತ್ರಗಳು ಅಲ್ಲೇ ಯಾವ ಮಂತ್ರಗಳು ಹೆಂಗೆ ಪಠನೆ ಮಾಡಬೇಕು, ಮಂತ್ರಗಳನ್ನು ಯಾವ್ಯಾವ ರೀತಿ ಅಭ್ಯಾಸ ಮಾಡಬೇಕು, ಮಂತ್ರಗಳಿಂದ ಏನೆಲ್ಲ ಶಕ್ತಿ ಸಾಮರ್ಥ್ಯ ಇರುತ್ತೆ, ಇದೆಲ್ಲ ಆನ್ಲೈನ್ ಕ್ಲಾಸಲ್ಲಿ ಕೇಳ್ರಿ. ನಾನು ಇಲ್ಲೆಲ್ಲ ಹೇಳೋಕ್ಕೆ ಸಮಯ ಇರಲ್ಲ, ಹೇಳಲೂಬಾರ್ದು, ರಾಶಿಗಳಿರುತ್ತೆ. ಆನ್ಲೈನ್ ಕ್ಲಾಸಲ್ಲಿ ಮಂತ್ರಗಳ ಬಗ್ಗೆ, ಸಿದ್ಧಿಗಳ ಬಗ್ಗೆ, ಯಂತ್ರ ತಂತ್ರ ಮಂತ್ರಗಳ ಬಗ್ಗೆ, ಕುಂಡಲಿನಿ ಸಾಧನೆ ಬಹಳ ಮುಖ್ಯ. ಕುಂಡಲಿನಿ ಸಾಧನೆ ಬಗ್ಗೆ ನೀವು ಕಲೀರಿ, ಎಲ್ಲ ಕಲ್ತಂಗಾಗುತ್ತೆ. ಕುಂಡಲಿನಿ ಸಾಧನೆ ಕಲೀರಿ, ಒಳ್ಳೆ ಆರೋಗ್ಯವಂತರಾಗ್ತೀರಾ, ಸಕಲ ಕಷ್ಟಗಳಿಂದ ನಿವಾರಣೆ ಆಗುತ್ತೆ. ಮೆಡಿಕಲಲ್ಲಿ ವಿತ್ ಆಧ್ಯಾತ್ಮದಲ್ಲಿ ಎರಡರಲ್ಲೂ ಕುಂಡಲಿನಿ ಸಾಧನೆ ನಾನು ಕಲಿಸೋದು. ಮೆಡಿಕಲ್ ಅಂದರೆ ವೈದ್ಯಕೀಯ, ವೈದ್ಯಕೀಯ ಹಾಗೂ ದೈಹಿಕ, ಮಾನಸಿಕ, ಭಾವನಾತ್ಮಕವಾಗಿ ನಾನು ಪಾರಮಾರ್ಥಿಕವಾಗಿ ಕುಂಡಲಿನಿ ಸಾಧನೆನ ಹೇಳ್ಕೊಡ್ತೀನಿ, ಕಲಿಸ್ಕೊಡ್ತೀನಿ. ಆನ್ಲೈನ್ ಕ್ಲಾಸ್ ಇರುತ್ತೆ, ಜಾಯ್ನ್ ಆಗಿ ನನ್ನ ನಂಬರ್ ತಗೊಳ್ಳಿ. ಯಾರಾದರೂ ನೀವು ಬರೋದಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ನೀವು ಸಬ್ಸ್ಕ್ರೈಬ್ ಆಗಿದ್ದರೆ ವೆರಿ ಗ್ರೇಟು, ಆಗಿಲ್ಲ ಅಂದರೆ ವೆರಿ ವೆರಿ ಗ್ರೇಟು. ಆದರೆ ಲೈಕ್ ಮಾಡೋದು ಮರಿಬೇಡಿ. ನೀವು ಲೈಕ್ ಮಾಡಿದ್ರೆ ನನಗೆ ಎನರ್ಜಿ, ಓಕೆನಾ? ಲೆವ್ಗೆ ಒಳ್ಳೇದಾಗಲಿ, ಹಾಗೆ ಲೆವೆಲ್ ಯಾರು ಇಷ್ಟಪಡ್ತಾರೆ ಅವ್ರಿಗೆ ಒಳ್ಳೇದಾಗಲಿ. ಇನ್ನೂ ಒಂದು ಪಾರ್ಟ್, ನೆಕ್ಸ್ಟ್ ಪಾರ್ಟ್ ಇರುತ್ತೆ, ನೋಡೋದು ಮರಿಬೇಡಿ. ಹಾಗೆ ಹಿಂದೆ ಪಾರ್ಟ್ಗಳಾಗಿರೋದು ಈ ಮಂತ್ರಗಳ ಬಗ್ಗೆ, ಸಿದ್ಧಿಗಳ ಬಗ್ಗೆ ನೋಡೋದು ಮರಿಬೇಡಿ ದಯವಿಟ್ಟು, ಓಕೆನಾ? ಲೆವ್ಗೆ ಒಳ್ಳೇದಾಗಲಿ, ಲೆವೆಲ್ ಯಾರು ಇಷ್ಟಪಡೋದು ಅವ್ರಿಗೆ ಒಳ್ಳೇದಾಗಲಿ, ಎಲ್ಲರೂ ಒಳ್ಳೇದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.